ಕನ್ನಡದ ಪ್ರಸಿದ್ಧ ಕವಯಿತ್ರಿ, ಪ್ರಸಿದ್ಧ ಲೇಖಕಿಯಾದಂತಹ ವೈದೇಹಿಯವರು ಬರೆದಿರ್ತಕ್ಕಂಥ ಕ್ರೌಂಚ ಪಕ್ಷಿಗಳು ಕಥೆಯ ಒಂದು ಪಾತ್ರವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇದನ್ನು 2010ನೇ ಇಸ್ವಿನಲ್ಲಿ ಇರಬಹುದು. ಈ ಒಂದು ಪುಸ್ತಕವನ್ನು ಇಟ್ಟುಕೊಂಡು, ಈ ಒಂದು ಪುಸ್ತಕದಲ್ಲಿನ ಈ ಒಂದು ಕಥೆಯನ್ನು ಇಟ್ಟುಕೊಂಡು ನಾವು ಅಭಿನಯವನ್ನು ಮಾಡಿದ್ವಿ. ನೀನಾಸಮ್ಮಿನ KV ಅಕ್ಷರ ಅವರ ಪತ್ನಿಯಾದಂಥ ವಿದ್ಯಾ ಹೆಗಡೆಯವರು ಇದಕ್ಕೆ ಮಾರ್ಗದರ್ಶನವನ್ನು ಮಾಡಿದರು, ನಿರ್ದೇಶನವನ್ನು ಮಾಡಿದರು. ಆ ಒಂದು ನನ್ನ ಅಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಹೊರಗೆ ತರಲಿಕ್ಕೆ ಈ ಒಂದು ಕತೆ ಒಂದು ದಾರಿಯನ್ನು ಕಲ್ಪಿಸಿಕೊಟ್ಟಿತ್ತು. ಅಂತಹ ಒಂದು ಪ್ರಸ್ತುತಿಯನ್ನು ನಿಮ್ಮ ಮುಂದೆ ಮಾಡ್ತಾ ಇದ್ದೀನಿ. ಇದು ದೇಶದ ವಿಭಜನೆಯಾಗುತ್ತಲ್ಲ, ಆ ಸಮಯದ ಒಂದು ಕರಾಳತೆಯನ್ನು ಇಟ್ಟುಕೊಂಡು ವೈದೇಹಿಯವರು ಈ ಕಥೆಯನ್ನು ಬರಿತಾ ಹೋಗ್ತಾರೆ. ಇದರಲ್ಲಿ ಮಹಿಳಾ ಕೇಂದ್ರಿತವಾಗಿ ರಚನೆಯಾದ ಈ ಕಥೆಯಲ್ಲಿ ನಾನು ಮಾಡಿರ್ತಕ್ಕಂಥ ಪಾತ್ರ ಅಷ್ಟಾರ್ಣ ಭಟ್ಟ. ಮುಖ್ಯವಾಗಿ ಮೂಲ ಅವರ ಹೆಸರು ಲಕ್ಷ್ಮೀನಾರಾಯಣ ಭಟ್ಟ ಅಂತ ಆಗಿರುತ್ತೆ. ಆದರೆ ಯಾರೋ ನಾಲಿಗೆ ಹೊರಳುತ್ತೇ ಇರ್ತಕ್ಕಂಥವ್ರು ಅರ್ಶನಾರ್ಣ ಅಂತ ಮಾಡಿ ಅದು ಅರ್ಶನಾರ್ಣ ಭಟ್ಟ ಅನ್ನೋದು ಮುಂದುವರ್ಕೊಂಡು ಹೋಗುತ್ತೆ. ಆ ಒಂದು ಕಥೆಯನ್ನು, ಪ್ರಸ್ತುತಿಯನ್ನು ನಾನು ಇವತ್ತು ನಿಮ್ಮ ಮುಂದೆ ಮಾಡ್ತಾ ಇದ್ದೇನೆ. ವಿಭಜನೆಯ ಗಲಭೆ ತುಂಬಿಗಳನ್ನು ಮೊಹಲ್ಲಾದಲ್ಲಿ ತಾನು ಪ್ರತ್ಯಕ್ಷ ಕಂಡು ಅನುಭವಿಸಿದವನಲ್ಲವೇ? ಇಲ್ಲವಾದರೆ ತನಗೂ ಅವು ಉಳಿದೆಲ್ಲ ಸುದ್ದಿ ಸಮಾಚಾರಗಳಂತೆ ಪೇಪರಿನಲ್ಲಿ ಕೇಳುವ ಕಾಣುವ ಎಲ್ಲಿಯೋ ನಡೆದ ಗಲಾಟೆ ಮಾತ್ರವಾಗಿಯೇ ಉಳಿಯುತ್ತಿತ್ತೇನು. ಎಷ್ಟು ಬೆಚ್ಚಗೆ ಇದ್ದೆ ತಾನು. ಪೌರೋಹಿತ್ಯ, ಅಡುಗೆ, ಹೋಟೆಲು ಅಂತ ಹೆಂಡತಿಯೊಂದಿಗೆ ಒಪ್ಪವಾಗಿ ಸಂಸಾರ ಮಾಡಿಕೊಂಡು ಇವತ್ತಿನ ದಿನ ಮರ್ಯಾದೆಯಲ್ಲಿ ಕಳೆಯಿತೋ ದೇವರೇ, ನಾಳಿನ ದಿನವೂ ನಿನ್ನದೇ ಹೊಣೆ ಎಂದು ದೇವರ ಪಟಕ್ಕೆ ಎರಡು ಹೂವು ಏರಿಸುತ್ತ. ಎಲ್ಲರೂ ಸ್ನೇಹಿತರೆ, ಎಲ್ಲರೂ ಭಟ್ಜಿ ಏಕ್ ಚಾಯ್, ಭಟ್ಜಿ ಏಕ್ ದೋಸಾ, ಪೂರಿ ರೋಟಿ ಸಬ್ಜಿ ಬಾಜಿ ಭಟ್ಜಿ ಎನ್ನುತ್ತಾ ತಿಂದು ಕುಡಿದು ಪಟ್ಟಾಂಗ ಹೊಡೆದು ಹೋಗುವವರೇ. ಅತ್ತ ಇತ್ತ ಹರಡುತ್ತಿದ್ದ ಗಲಭೆಗಳ ಸಮಾಚಾರವನ್ನಂತೂ ಅದು ಎಷ್ಟು ಸಲ ಚರ್ಚೆ ಮಾಡುತ್ತಿದ್ದೆವು. ಗಿರಾಕಿಗಳಿಗೂ ಮಾತನಾಡಲು ಅದು ಬಿಟ್ಟು ಬೇರೆ ವಿಷಯವೇ ಇಲ್ಲ. ಆದರೆ ಜ್ವಾಲೆ ನಮ್ಮ ಮೊಹಲ್ಲಾದಲ್ಲಿಯೂ ಹಂಬಿ ಅಷ್ಟು ಶೀಘ್ರ ಸ್ವಾಹ ಮಾಡಿಬಿಡಬಹುದು ಎಂಬ ಹನಿ ಸಂದೇಹ ಕೂಡ ಇರಲಿಲ್ಲವಲ್ಲ. ಯಾ ಅಲ್ಲಾ ನಾರಾಯಣ, ನಮ್ಮನ್ನು ನಗಿಸಲು ಅಥವಾ ತಾನು ಉತ್ತರ ದೇಶದಲ್ಲಿದ್ದು ಬಂದವ ಎಂಬ ಛಾಪು ತೋರಿಸಲು ಅಥವಾ ವಾತಾವರಣದ ಬಿಗಿ ಸಡಿಲಿಸಿ ಉಸಿರು ತೆಗೆದುಕೊಳ್ಳಲು ಅಂತೂ ಭಟ್ಟರು ಆಗಾಗ ಈ ರೀತಿ ಉದ್ಗರಿಸುತ್ತಿದ್ದರು.
ಹೀಗಿರುತ್ತಾ ಒಂದು ದಿನ ಎಣ್ಣೆ ಕಾಯುತ್ತಾ ಇದೆ, ಪೂರಿ ಮಾಡಬೇಕು, ಹಿಟ್ಟು ಕಲಸಿಟ್ಟಿದ್ದೇನೆ, ಬಾಜಿ ರೆಡಿ ಇದೆ. ಒಂದು ಹಿಂಡು ಜನ ಒಳಗೆ ನುಗ್ಗಿತು. ಏನು, ಯಾರು ಹೊಸಬರಲ್ಲ, ದಿನ ದಿನ ಬಂದು ಹೋಗುವ ಮಂದಿಯೇ, ಗಿರಾಕಿಗಳೇ. ಆದರೆ ಆದರೆ ಇಂದು ಅವರ ಅವತಾರವೇ ಬೇರೆ. ಬಂದವರು ಬಂದಾಯಿತು, ಅದು ಚೆಲ್ಲಿ ಇದು ಚೆಲ್ಲಿ, ಏನು ಎತ್ತ ನೋಡುವುದರೊಳಗೆ ನನ್ನತ್ತ ದೂಡಿಯಾಯಿತು. ಸದ್ಯ ಬಾಯಿ ಕಳೆದು ಕುಳಿತಿದ್ದ ಎಣ್ಣೆ ಬಾಣಲಿಯೊಳಗೆ ಬೀಳದ್ದು ಪುಣ್ಯ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಅಚ್ಯುತಾಷ್ಟಕ. ಒಳಗೋಡಿ ಅಚ್ಯುತಾಷ್ಟಕ ಹೇಳುತ್ತಾ ಮಜ್ಜಿಗೆ ಕಡೆಯುತ್ತಿದ್ದ ಹೆಂಡತಿ, ನನ್ನ ಹೆಂಡತಿ ಲಕ್ಷ್ಮಿಯನ್ನು ಅನಾಮತ್ತಾಗಿ ಎತ್ತಿಕೊಂಡು ನಡೆದಾಯಿತು. ಅಯ್ಯೋ ಅಯ್ಯೋ, ಗಂಡನೆಂಬ ನನ್ನ ಎದುರಿಗೆ ಎದುರೆದುರಿಗೆ ಬೊಬ್ಬೆ ಹೊಡೆದರಿಲ್ಲ, ಹಿಂದೆ ಓಡಿದರಿಲ್ಲ. ಕ್ಷಣದಲ್ಲಿ ಎಲ್ಲ ಮಾಯ, ಕ್ಷಣದಲ್ಲಿ ಎಲ್ಲ ಮಾಯ. ಈ ದೇಶದಲ್ಲಿ ಭೂಮಿ ಬಾಯಿ ಬಿಡುವುದಿದ್ದರೆ ಅದು ಉತ್ತರ ದೇಶದಲ್ಲಿಯೇ ನೋಡಿಬೇಕಾದರೆ, ಉತ್ತರ ದೇಶದಲ್ಲಿಯೇ. ಅಲ್ಲಿ ನಡೆದಷ್ಟು ಪಾಪ ತಾಪಗಳು ಇನ್ನೆಲ್ಲಿಯೂ ನಡೆದಿಲ್ಲ, ಇನ್ನೆಲ್ಲಿಯೂ ನಡೆದಿಲ್ಲ. ರಾಮ ಸೀತೆಯನ್ನು ತ್ಯಜಿಸಿದ್ದು ಅಲ್ಲಿಯೇ, ಕ್ರೌಂಚ ಪಕ್ಷಿಯನ್ನು ಹೊಡೆದು ಸಾಯಿಸಿದ್ದು ಅಲ್ಲಿಯೇ. ಇಲ್ಲ, ಅಲ್ಲಿ ನಡೆದಷ್ಟು ಪಾಪ ತಾಪಗಳು ಇನ್ನೆಲ್ಲಿಯೂ ನಡೆದಿಲ್ಲ. ಈ ದೇಶ ಉದ್ಧಾರವಾಗುವುದು ಅಂತಿದೆಯೇ? ಇಲ್ಲ, ಸಾಧ್ಯವೇ ಇಲ್ಲ.